ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಬ್ರಿಟನ್ ಪಾರ್ಲಿಮೆಂಟ್ ಇಂದ ಸಿಕ್ಕ ಗೌರವದ ನಂತರ ದರ್ಶನ್ ಈಗ ಇಂಡಿಯನ್ ಫಿಲಂ ಇಂಡಸ್ಟ್ರಿಯ ಸ್ಟಾರ್ ನಟರ ಪಟ್ಟಿಯಲ್ಲಿ ಒಬ್ಬರಾಗಿದ್ದಾರೆ. ಬರೀ ಸ್ಯಾಂಡಲ್ವುಡ್ ನಲ್ಲಿ ಅಷ್ಟೇ ಅಲ್ಲದೆ ದರ್ಶನ್ ಈಗ ಇಂಡಿಯನ್ ಫಿಲಂ ಇಂಡಸ್ಟ್ರಿಯಲ್ಲೇ ಗುರುತಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇದೀಗ ದರ್ಶನ್ ಕುರಿತಾದ ಸುದ್ದಿಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರಿ ಸದ್ದು ಮಾಡ್ತಾನೂ ಇದೆ. ಈಗ ಇದೇ ಕನ್ನಡಿಗರ ಪ್ರೀತಿಯ ದಾಸ ಸ್ಯಾಂಡಲ್ವುಡ್ ನಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಸ್ಟಾರ್ ನಟರ ಪಟ್ಟಿಯಲ್ಲಿ ನಂಬರ್ 1 ಆಗಿದ್ದಾರೆ. ಈ ಚಕ್ರವರ್ತಿ ಈಗ ಸ್ಯಾಂಡಲ್ವುಡ್ ನ ಅತಿ ದೊಡ್ಡ ಬ್ರ್ಯಾಂಡ್. ಹೌದು, ದರ್ಶನ್ ತಮ್ಮ 50ನೇ ಸಿನಿಮಾ ಕುರುಕ್ಷೇತ್ರಕ್ಕೆ ಪಡೆದ ಸಂಭಾವನೆ ಎಷ್ಟು ಅನ್ನೋದು ಗೊತ್ತಾಗಿದೆ. ದರ್ಶನ್ ಫಿಲಂ ಕೆರಿಯರ್ ನಲ್ಲಿ ಅತಿ ದೊಡ್ಡ ಮೈಲಿಗಲ್ಲು ಇದು. ಕುರುಕ್ಷೇತ್ರದ ಅಬ್ಬರಕ್ಕೆ ತಕ್ಕಂತೆ ದರ್ಶನ್ ಸಂಭಾವನೆ ಕೂಡ ಇದೆ. ಬರೋಬ್ಬರಿ 10 ಕೋಟಿ ಸಂಭಾವನೆ ಪಡೆದಿರುವ ದರ್ಶನ್ ಈ ಸಿನಿಮಾಕ್ಕಾಗಿ ಭಾರೀ ಕಸರತ್ತುಗಳನ್ನೇ ಮಾಡುತ್ತಿದ್ದಾರೆ. ಸ್ಯಾಂಡಲ್ವುಡ್ ಸ್ಯಾಲರಿ ಪಟ್ಟಿಯನ್ನು ನೋಡುವುದಾದ್ರೆ ದರ್ಶನ್ ಮೊದಲಿಗರಾಗಿದ್ದಾರೆ. ತದನಂತರದ ಸ್ಥಾನಗಳನ್ನ ಪುನೀತ್ ಹಾಗೂ ಸುದೀಪ್ ಹಂಚಿಕೊಂಡಿದ್ದಾರೆ.